ವಿಮಾನ ಪ್ರಯಾಣ ವಿಮಾನ ಪ್ರಯಾಣ ಅಂತಂದರೆ ಎಲ್ರಿಗೂ ಆಸೆ ಇರುತ್ತೆ, ಒಂದು ಸಲ ವಿಮಾನದಲ್ಲಿ ಹೋಗಲೇಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಆದರೆ ವಿಮಾನ ಪ್ರಯಾಣ ಹೇಗಾಗಿದೆ ಅಂತಂದರೆ ಇದು ದುಡ್ಡಿದ್ದವರಿಗೆ ಮಾತ್ರ, ನಮಗೆ ಅನ್ವಯಿಸೋದಿಲ್ಲ ಅಂತ ಮಧ್ಯಮ ವರ್ಗ ಮತ್ತು ಬಡ ವರ್ಗದವರಿಗೆ ವಿಮಾನ ಅಂದರೆ ಕನಸಿನ ಮಾತಾಗಿದೆ. ವಿಮಾನದಲ್ಲಿ ಒಂದು ಬಾರಿ ಆದರೂ ಪ್ರಯಾಣ ಮಾಡಬೇಕಂತ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇದ್ದೇ ಇರುತ್ತೆ, ಮಧ್ಯಮ ಮತ್ತು ಕೆಳವರ್ಗದಲ್ಲಿ. ಆದರೆ ಶ್ರೀಮಂತ ವರ್ಗ ಯಾವಾಗಾವಾಗ ಓಡಾಡ್ತಾ ಇರ್ತಾರೆ. ಆದರೆ ಈಗ ಆ ಮಧ್ಯಮ ಮತ್ತು ಬಡವರ್ಗದವ್ರಿಗೂ ಕೂಡ ವಿಮಾನಯಾನದ ಕನಸನ್ನು ನನಸು ಮಾಡಿಕೊಳ್ಳುವಂತಹ ಕಾಲ ಸನ್ನಿಹಿತವಾಗಿದೆ. ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ವಿಮಾನದಲ್ಲಿ ಕೇವಲ ನೂರೈವತ್ತು ರೂಪಾಯಿಗೆ ಟಿಕೆಟ್ ಖರೀದಿಸಿ ಖರೀದಿಸಿ ಮಾಡ್ಬೋದು. ಯಾಕಂದರೆ ಎಲ್ಲರೂ ಅಂದ್ಕೊಂಡಿರ್ತಾರೆ ವಿಮಾನದಲ್ಲಿ ಟಿಕೆಟು ಅಂತಂದರೆ ಏನಿಲ್ಲ ಅಂದರೂ ಕೂಡ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಟಿಕೆಟ್ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ನೂರೈವತ್ತು ರೂಪಾಯಿಗೆ ಟಿಕೆಟನ್ನು ಖರೀದಿ ಮಾಡಬಹುದು. ಹಾಗಾದರೆ ಆ ವಿಮಾನ ಯಾವುದು, ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡಬಹುದು? ನಾವೀಗ ಅಂದ್ಕೊಳ್ತೀವಿ ಒಂದೇ ಡಿಸ್ಟ್ರಿಕ್ಕಲ್ಲಿ ಎಲ್ಲಾದರೂ ಬಸ್ಸಲ್ಲಿ ಹೋಗ್ಬೇಕಂದ್ರೂ ಕೂಡ ಕೆಲವು ಕಡೆ ನೂರರಿಂದ ನೂರೈವತ್ತು ರೂಪಾಯಿ ಇರುತ್ತೆ. ಅಥವಾ ಎಲ್ಲಾದರೂ ಒಂದು ದೂರ ಪ್ರಯಾಣ ಒಂದು ಇನ್ನೂರು ಮುನ್ನೂರು ರೂಪಾಯಿ ಮುನ್ನೂರು ಕಿಲೋಮೀಟ್ರ್ ಹೋಗ್ಬೇಕಂದ್ರೂ ಕೂಡ ಇನ್ನೂರರಿಂದ ಮುನ್ನೂರು ರೂಪಾಯಿ ಆಗತ್ತೆ. ಹಾಗಿದ್ದಾಗ ವಿಮಾನಯಾನದಲ್ಲಿ ನೂರೈವತ್ತು ರೂಪಾಯಿ ಟಿಕೆಟ್ ಹೇಗೆ ಸಿಗತ್ತೆ, ಹಾಗಾದರೆ ಎಲ್ಲಿಂದ ಎಲ್ಲಿಗೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ನೋಡಿ, ನಮ್ಮಲ್ಲಿ ಕೆಲವರಿಗೆ ವಿಮಾನದಲ್ಲಿ ಪ್ರಯಾಣ ಮಾಡೋ ಕನಸಿರತ್ತೆ, ನಾನು ಆಗಲೇ ಹೇಳಿದ ಹಾಗೆ. ಇನ್ನು ಕೆಲವರು ಸುಮ್ಮನಾದರೂ ಟ್ರಾವೆಲ್ ಮಾಡ್ತಾರೆ, ಸುಮ್ಮನೆ ಆದರೂ ಸುಮ್ಮನೆ ಓಡಾಡಬೇಕು ವಿಮಾನದಲ್ಲಿ ಅಂತ ಹೇಳಿ ಟ್ರಾವೆಲ್ ಮಾಡ್ತಾರೆ ದುಡ್ಡಿದ್ದಂಥವ್ರು. ರಜಾ ದಿನಗಳು ಬಂದರೆ ಸಾಕು, ಕೆಲವರು ಟೂರ್ ಹೋಗೋ ಪ್ಲ್ಯಾನ್ ಮಾಡೋದಕ್ಕೆ ನಿರ್ಧಾರ ಮಾಡ್ತಾರೆ. ವಿಮಾನ ಪ್ರಯಾಣ ಅಂತಂದರೆ ಟೈಮ್ ಉಳಿಯುತ್ತೆ ಅನ್ನೋ ಕಾರಣಕ್ಕೆ ಬಸ್ಸಲ್ಲೋ ಅಥವಾ ರೋಡ್ ಮೂಲಕ ಹೋದರೆ ಭಾಳ ಟೈಮ್ ಆಗುತ್ತೆ, ಆದರೆ ವಿಮಾನದಲ್ಲಿ ಬೇಗ ಹೋಗಿ ಬೇಗ ಬರಬಹುದು ಅಂತ ಕೆಲವರು ದುಡ್ಡನ್ನು ಲೆಕ್ಕ ಹಾಕೋದಿಲ್ಲ, ಟೈಮನ್ನು ಲೆಕ್ಕ ಹಾಕಿ ಬೇಗ ಹೋಗಿ ಹೋಗಿ ಬರಬೇಕು ಅಂತೇಳಿ ವಿಮಾನಯಾನವನ್ನು ಮಾಡ್ತಾರೆ. ಹೆಚ್ಚಿನವರು ಇವತ್ತಿನ ದಿನದಲ್ಲಿ ವಿಮಾನ ಪ್ರಯಾಣ ಮಾಡ್ತಾರೆ. ಆದರೆ ಇನ್ನೂ ವಿಮಾನದಲ್ಲಿ ಟ್ರಾವೆಲ್ ಮಾಡಿಲ್ಲ, ಮಾಡಬೇಕು ಅನ್ನೋರಿಗೆ ಇಲ್ಲೊಂದು ಉತ್ತಮ ಅವಕಾಶ ಇದೆ. ಈ ವಿಮಾನದಲ್ಲಿ ನೀವು ಭಾರೀ ಕಡಿಮೆ ಬೆಲೆಯಲ್ಲಿ ವಿಮಾನ ಪ್ರಯಾಣವನ್ನು ಮಾಡಬಹುದು. ಈ ವಿಮಾನದಲ್ಲಿ ಭಾರೀ ಕಡಿಮೆ ಬೆಲೆಯಲ್ಲಿ ಟಿಕೆಟನ್ನು ನೀವು ಖರೀದಿ ಮಾಡಬಹುದು. ಬಹಳ ಹೆಚ್ಚು ಅಂತ ಅನ್ಕೋಬೇಡಿ, ತುಂಬ ಕಮ್ಮಿ ಇದೆ. ಹಾಗಾದರೆ ಆ ವಿಮಾನ ಯಾವುದು, ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡಬಹುದು ಅನ್ನೋದನ್ನು ಹೇಳ್ತೀನಿ ನೋಡಿ. ದುಬಾರಿ ವಿಮಾನ ಟಿಕೆಟ್ಗಳಿಗಾಗಿ ಎಲ್ಲ ವರ್ಗದವರಿಗೂ ಸಾಮಾನ್ಯವಾಗಿ ವಿಮಾನದಲ್ಲಿ ಪ್ರಯಾಣಿಸೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ವಿಮಾನ ಪ್ರಯಾಣ ಅಂದರೆ ಜಾಸ್ತಿ ಟಿಕೆಟ್ ದರ ಇರುತ್ತೆ ಅಂತ. ಯಾಕಂದರೆ ವಿಮಾನದ ಆರಂಭಿಕ ಟಿಕೆಟ್ ದರವೇ ಸಾವಿರಾರು ರೂಪಾಯಿ ಇರುತ್ತೆ. ಅದಕ್ಕೋಸ್ಕರ ಹೆಚ್ಚಿನವರು ವಿಮಾನಕ್ಕಿಂತ ಬಸ್ಸೋ ಟ್ರೈನೋ ಇದೇ ಬೆಟರು ಅಂತೇಳಿ ಬಸ್ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾರೆ. ಆದರೆ ನೀವು ಇನ್ನು ಮುಂದೆ ಕೇವಲ ನೂರ ಐವತ್ತು ರೂಪಾಯಿಗಳಲ್ಲಿ ವಿಮಾನದಲ್ಲಿ ಪ್ರಯಾಣವನ್ನು ಮಾಡಬಹುದು. ಹೆಚ್ಚಿನವರು ಇದನ್ನು ನಂಬೋದಿಲ್ಲ. ನೂರೈವತ್ತು ರೂಪಾಯಿಗ ಬಸ್ಸಲ್ಲೇ ನೂರೈವತ್ತು ರೂಪಾಯಿ ಕೊಡಲ್ಲ, ಇನ್ನು ವಿಮಾನದಲ್ಲಿ ಹೇಗಪ್ಪ ನೂರೈವತ್ತು ರೂಪಾಯಿ ಅಂತ ನಂಬೋದೇ ಇಲ್ಲ. ಆದರೆ ಇದು ಸತ್ಯ. ವಾಸ್ತವವಾಗಿ ನಾವು ಆ, ಲೀಲಾಬಾರಿಯಿಂದ ಅಸ್ಸಾಂನ ತೇಜ್ಪುರಕ್ಕೆ ಪ್ರಯಾಣ ಮಾಡೋ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇಲ್ಲಿನ ವಿ- ಮೂಲಕ ಇಲ್ಲಿನ ಮೂಲಕ ವಿಮಾನ ದರಕ್ಕೆ ಕೇವಲ ನೂರೈವತ್ತು ರೂಪಾಯಿ ಪಾವತಿಸಿದರೆ ಸಾಕು. ಅಂದರೆ ನಾವು ಅಸ್ಸಾಂನ ತೇಜ್ಪುರಕ್ಕೆ, ಲೀಲಾಬಾರಿಯಿಂದ ಅಸ್ಸಾಂನ ತೇಜ್ಪುರಕ್ಕೆ ಹೋಗೋದಾದರೆ ನೂರೈವತ್ತು ರೂಪಾಯಿ ಟಿಕೆಟು. ಈ ಎರಡು ನಗರಗಳ ನಡುವಿನ ಪ್ರಯಾಣವನ್ನು ಕೇವಲ ಐವತ್ತು ನಿಮಿಷಗಳಲ್ಲಿ ಮುಗಿಸ್ಬೋದು, ಕೇವಲ ಐವತ್ತು ನಿಮಿಷ. ಈ ಮಾರ್ಗದಲ್ಲಿ ಮಾತ್ರ ಅಲ್ಲದೆ ಅನೇಕ ವಿಮಾನಗಳಿವೆ. ಅಲ್ಲಿ ಮೂಲ ಟಿಕೆಟ್ ದರ ಒಂದು ಸಾವಿರ ರೂಪಾಯಿಗಿಂತಲೂ ಕಡಿಮೆ ಇದೆ, ಒಂದು ಸಾವಿರ ರೂಪಾಯಿಗಿಂತಲೂ ಕಡಿಮೆ ಇದೆ ಬೇರೆ ಬೇರೆ ಕಡೆಗಳಲ್ಲಿ. ಅಂದರೆ ಬೇರೆ ಬೇರೆ ಕಡೆಗಳಿಗೆ ಹೋಗೋದಕ್ಕೆ. ಈ ಎಲ್ಲ ವಿಮಾನ ಪ್ರಯಾಣಗಳನ್ನು ಪ್ರಾದೇಶಿಕ ವಾಯು ಸಂಪರ್ಕ ಯೋಜನೆಯಡಿ ನಿರ್ವಹಿಸಲಾಗತ್ತೆ. ಇದು ವಿಮಾನ ಪ್ರಯಾಣ ಮಾಡಬೇಕು ಅನ್ನೋರಿಗೆ ಗುಡ್ ನ್ಯೂಸ್ ಆಗಿದೆ. ಅಸ್ಸಾಂನಲ್ಲಿ ಮಾತ್ರ ಈ ಸೌಲಭ್ಯ ಸಿಗಲಿದ್ದು, ಭಾರೀ ಕಡಿಮೆ ಬೆಲೆಗೆ ಈ ಫ್ಲೈಟ್ ಟ್ರಾವೆಲನ್ನು ನೀವು ಮಾಡಬಹುದು. ಈ ಉಪಯೋಗನ ನೀವು ಕೂಡ ಅಸ್ಸಾಂಗೆ ಹೋದರೆ ಬಳಸ್ಕೊಂಡು, ಯಾರು ವಿಮಾನದಲ್ಲಿ ಹೋಗಲಿಲ್ವೋ ಅವ್ರು ವಿಮಾನದಲ್ಲಿ ಪ್ರಯಾಣ ಮಾಡುವಂತಹ ಒಂದು ಕನಸನ್ನು ನನಸಾಗಿಸಿಕೊಳ್ಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.